ಮತ್ತೆ ಸೌಜನ್ಯ ಹೋರಾಟದಲ್ಲಿ ನಾನು ಭಾಗಿಯಾಗಿದ್ದೆ ಮೊದಲಿಂದ ಈಗ ಅಂತಲ್ಲ ಹೋರಾಟಗಾರ್ತಿ. ಹಾಗೆ ನನಗೆ ಮೊನ್ನೆ ಒಂದು ವಿಡಿಯೋ ಸಿಕ್ಕಿತ್ತು ಮತ್ತು ಕುಸುಮಕ್ಕ ಸೌಜನ್ಯನ ಅಮ್ಮ ಒಂದು ಮೊನ್ನೆ ಕಂಪ್ಲೇಂಟ್ ಕೊಟ್ಟಿದ್ರು. ಅದರಲ್ಲಿ ಚಿನ್ನಯ್ಯನ ಬಗ್ಗೆ ಅವರು ಹೇಳಿದ್ರು, ರವಿ ಪೂಜಾರಿ ವಿಷಯದಲ್ಲಿ ನಮ್ದಿದ್ದ ಕಾರಣ ನಮ್ದು ಒಂದು ತನಿಖೆ SIT ಮಾಡಿದ್ರು.
ಸರ್, ಬೈಕ್ ಬರ್ತಿದೆ ನೋಡಿ ಸರ್.
ಹಾಗೆ ನನ್ನ ಇಲ್ಲಿ ಒತ್ತಡ ಒಂದು ಸೋಷಿಯಲ್ ವರ್ಕರ್ ಆಗಿ ನಾವು ಯಾವತ್ತೂ ಹೇಳ್ತೇವೆ, ಕೆಲವು ಸಾಕ್ಷ್ಯಗಳು ನಾಶ ಆಗಿದ್ದಾವೆ, ಕೆಲವರು ತೀರಿ ಹೋಗಿದ್ದಾರೆ ಎಂತ ಅಂತ ಕೆಲವು ಕೇಸಸ್ ಇಲ್ಲಿ ಆಗಿದೆ.
ಏನಿದೆ?
ನಾವು ಹೇಳ್ತಾ ಇದ್ದೇವೆ ಯಾರ್ಯಾರು ಹೇಗೆ ಹೇಗೆ ತೀರಿ ಹೋಗಿದ್ರು ಅಂತ. ನನ್ನ ಒಂದು ಇಲ್ಲಿ ಕೊಟ್ಟ ಮನವಿ ಏನಂದ್ರೆ, ಇನ್ನು ಈಗ ಚಿನ್ನಯ್ಯನ SIT ತನಿಖೆ ಆದ ನಂತರ ಅವನಿಗೂ ಸಹ ಏನಾಗ್ತದೆ ಅಂದ್ರೆ ನಮಗೆ ಗೊತ್ತಿಲ್ಲ. ಒಂದು ಮುಖ್ಯ ಸಾಕ್ಷ್ಯ ಈಗ ನಮಗೆ ಚಿನ್ನಯ್ಯ ಸೌಜನ್ಯ ವಿಷಯದಲ್ಲಿ. ಹಾಗಾಗಿ ಇನ್ನು ಮುಂದೆ ಅವನು ಹೊರಗೆ ಬಂದು ಏನಾದ್ರೂ ಅವನ ಜೀವಕ್ಕೆ ಹಾನಿ ಆಗ್ಬಾರ್ದು. ಹಾಗಾಗಿ SIT ಅವರಿಗೆ ಜವಾಬ್ದಾರಿ ತಗೊಂಡು ಅವನಿಗೆ ಸೂಕ್ತ ಒಂದು ರಕ್ಷಣೆ ಕೊಡಬೇಕು ಅಂತ ನಾನೊಂದು ಮನವಿ ಕೊಡ್ಲಿಕ್ಕೆ ಬಂದಿದ್ದೀನಿ.
ಯಾರಿಗೆ SIT?
ಹೌದೌದು, SIT ಕೊಟ್ಟು, ಯಾಕೆಂದ್ರೆ ಏನಿದ್ರು ಮುಂದಿನ ತನಿಖೆಗೆ ಅವನು ನಮ್ಗೆ ಸೌಜನ್ಯ ಕೇಸಿಗೆ ಬೇಕು, ಒಂದು ಮುಖ್ಯ ಸಾಕ್ಷಿದಾರರಾಗಿ ಬೇಕು. ಇನ್ನು ಎಲ್ಲಾ ಸಾಕ್ಷಿ ಈಗ ಹೋದಾಗೆ ಚಿನ್ನಯ್ಯನ ಜೀವಕ್ಕೆ ಏನಾದ್ರೂ ಆಗ್ಬಾರ್ದು. ಹಾಗಾಗಿ SIT ಅವರು ಇದರೊಂದು ಜವಾಬ್ದಾರಿ ತಗೊಳ್ಬೇಕು ಅಂತ ನನ್ನ ವೈಯಕ್ತಿಕ ಮನವಿಯನ್ನು ಕೊಡ್ಲಿಕ್ಕೆ ಬಂದೆ.
ನೀವು ಸಾಮೂಹಿಕ ಕೇಸ್ನಲ್ಲಿ ಏನು ಮಾತನಾಡಲಿಲ್ಲ ಇದು
ಇಲ್ಲ ಇಲ್ಲ, ಅದಕ್ಕೂ ನನಗೆ ಗೊತ್ತಿಲ್ಲ. ನಾನು ಸೌಜನ್ಯ ಕೇಸಲ್ಲಿ ಬಂದದ್ದು. ಯಾಕೆ ನಮಗೂ ಒಂದು ಈಗ ಗೊತ್ತಾಯ್ತು, ಮೊನ್ನೆ ರವಿ ಪೂಜಾರಿ ಬಗ್ಗೆ ಸಹ ನಾನು ವಿಡಿಯೋದಲ್ಲಿ ಮಾಡುವಾಗ ಒಳ್ಳೆ ಕ್ಲಾರಿಟಿ ಕೊಟ್ಟಿದ್ದಾನೆ. ನಾವು ಸಹ ಅದನ್ನೇ ಹೇಳ್ತಾ ಬಂದದ್ದು. ನಾನೀಗ ಕೆಲವರ ಹೆಸರು ಕೊಟ್ಟಿದ್ದೇನೆ, ಇದು ಯಾರ್ಯಾರು ಸತ್ತು ಹೋಗಿದ್ದಾರೆ ಅಂತ. ನೆಕ್ಸ್ಟ್ ಇದೇ ರೀತಿ ಚಿನ್ನಯ್ಯನಿಗೆ ಬರಬಾರ್ದು ಅಂತ. ಹಾಗೆ ನನ್ನ ಒಂದು ಕಳಕಳಿಯಿಂದ ಆಸ್ ಎ ಸೋಷಿಯಲ್ ವರ್ಕರ್ ಆಗಿ, ಸೌಜನ್ಯ ಒಂದು ಹೋರಾಟಗಾರ್ತಿಯಾಗಿ, ಸೌಜನ್ಯ ನ್ಯಾಯ ಸಿಗಬೇಕೋಸ್ಕರವಾಗಿ ನಾನು ಹೋರಾಟ ಮಾಡೋದ್ರಿಂದ ಕಾರಣ ಈ ಒಂದು ಮನವಿ ಇವತ್ತು ಕೊಟ್ಟಿದ್ದೇನೆ. ಸ್ಪಂದನೆ ಮಾಡಿದ್ರು ಒಳ್ಳೆ. ಈಗ ಸಹಾಯಕ ಆಫೀಸರ್ ಇದ್ರು, ತಗೊಂಡ್ರು, ಅಧಿಕಾರಿಗಳಿಗೆ ಕಾಲ್ ಮಾಡಿ ಹೇಳಿದ್ರು, ಹಾಗೆ ಅಕ್ನಾಲೇಜ್ಮೆಂಟ್ ಕೊಟ್ಟರು, ಜವಾಬ್ದಾರಿ ತಗೊಳ್ತೇನೆ ಅಂತ ಹೇಳಿದ್ರು.
ಬೆಳ್ತಂಗಡಿ ಠಾಣೆ ಅದೇ ಸೇಮ್.
ಬೆಳ್ತಂಗಡಿ ಠಾಣೆಗೆ ನಾನು ನಿಮ್ಗೆ ಹೇಳಲೇಬೇಕು, ಯಾಕೆಂದ್ರೆ ಸೌಜನ್ಯನ ಅಮ್ಮನನ್ನು ನಾನು ಕರ್ಕೊಂಡ್ ಬರ್ತಾ ಇದ್ದೇನೆ. ಯಾಕೆಂದ್ರೆ ಸೌಜನ್ಯನ ಅಮ್ಮ ಒಂದು ವಿಕ್ಟಿಮ್ನ ಅಮ್ಮನನ್ನು ಯಾವ ರೀತಿ ತೇಜೋವಧೆ ಮಾಡ್ತಾರಂತ ನಿಮಗೂ ಗೊತ್ತಿರ್ಬೋದು, ಮಾಧ್ಯಮಕ್ಕೆ ಎಲ್ರಿಗೂ ಗೊತ್ತುಂಟು. ಸೋಷಿಯಲ್ ಮೀಡಿಯಾದಲ್ಲಾಗ್ಲಿ ಪ್ರತಿಯೊಂದು ಮಾಧ್ಯಮದಲ್ಲಿ ಸೌಜನ್ಯನ ಫೋಟೋ ಹಾಕೊಂಡು ಆ ತಾಯಿಯನ್ನು ಯಾವ ರೀತಿಯಲ್ಲಿ ಒಂದು ಮಾಧ್ಯಮ, ಅದಕ್ಕಿಂತ ನಾನು ಎಲ್ಲ ಮಾಧ್ಯಮ ಹೇಳುದಿಲ್ಲ, ಕೆಲವು ಮಾಧ್ಯಮಗಳು ನನ್ನನ್ನು ಸೇರಿಸಿ ಯಾವ ರೀತಿಯಲ್ಲಿ ಮಾಧ್ಯಮ ಧರ್ಮ ಬಿಟ್ಟು, ಈಗ ನಮ್ಮನ್ನು ಬಿಡಿ, ನಾನು ಎಲ್ಲದಕ್ಕೂ ರೆಡಿ ಇದ್ದೇನೆ ಹೋರಾಟಗಾರ್ತಿಯಾಗಿ. ಆದ್ರೆ ಸೌಜನ್ಯನ ತಾಯಿಯನ್ನು ಈ ರೀತಿ ಮಾಡುವಾಗ ನಾನು ಈ ಸಲ ನಾವು ಲೇಟ್ ಆಯ್ತು ಕಂಪ್ಲೇಂಟ್ ಕೊಡುದು. ಮೊನ್ನೆ ನಾನು ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಬರುವಾಗ ಅವರಿಗೂ ನಾನು ಕೊಟ್ಟಿದ್ದೆ ಈ ರೀತಿ ಮಾಡುದಕ್ಕೆ. ಯಾಕೆಂದ್ರೆ ಅವರು ಹೇಳಿದ್ರು ಸುಮೋಟೋ ಕೇಸ್ ಆಗ್ಬೇಕಿತ್ತು, ಈ ರೀತಿ ಯಾಕೆ ಬಿಟ್ಟಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ ಅಂತ ಹೇಳುವಾಗ ನಾನು ಹ್ಯೂಮನ್ ರೈಟ್ಸ್ಗೂ ಕೊಟ್ಟಿದ್ದೇನೆ ಮೊನ್ನೆ ಹೋಗಿ ಭೇಟಿಯಾಗಿ. ಈಗ ಹೋಗಿ ನಾನು ಕಂಪ್ಲೇಂಟ್ ಇಲ್ಲಿ ಕೊಡ್ತಾ ಇದ್ದೇನೆ ಬೆಳ್ತಂಗಡಿ. ಯಾರೆಲ್ಲ ಕುಸುಮಕ್ಕನಿಗೆ ತೇಜೋವಧೆ ಮಾಡ್ತಾ ಇದ್ದಾರೆ, ಯಾಕೆಂದ್ರೆ ಫೇಕ್ ಐಡಿಗಳಲ್ಲೆಲ್ಲ ಕೆಲವು ರಿಯಲ್ ಐಡಿಗಳಲ್ಲೂ ಮಾಡ್ತಾ ಇದ್ದಾರೆ. ಹಾಗಾಗಿ ಒಂದು ತನಿಖೆ ಆಗ್ಬೇಕು, ಕೇಸ್ ಆಗ್ಬೇಕು. ಆದ್ರೂ ನಾಳೆ ನಾವು ಹೇಳಿಲ್ಲ ಅಂತ ಬಾರ್ದು, ನಾವು ಕಂಪ್ಲೇಂಟ್ ಕೊಡ್ತೇವೆ. ಯಾಕೆ SP ಅವರು ಮೊನ್ನೆ ಚರ್ಚೆಗೆ ಕೂತ್ಕೊಳ್ಳುವಾಗ ಯಾರನ್ನ ಕೂತ್ಕೊಳ್ಳಿಸಿ ಪವಿತ್ರ ಸಾವು ಅಂತ ಹೇಳುವಾಗ ಆಸ್ ಎ ಮಾಧ್ಯಮ ಅಂತ ಬಿಟ್ಟು ತಾವೆಲ್ಲ ತಮ್ಮ ಮನೆಯಲ್ಲಿ ತಂಗಿ, ಹೆಂಡತಿ, ಅಮ್ಮ ಇದ್ದಾರೆ, ಪವಿತ್ರ ಸಾವು ಹೇಗೆ ಬರ್ತದೆ ಅಂತ ಒಂದು ಕ್ವಶನ್ ನನಗೆ. ಇದನ್ನು ಎತ್ತಿ ಅಂತ ಹೇಳುದು, ಅದಕ್ಕೆ ನಾನು ಉತ್ತರ ಕೊಡ್ತೇನೆ, ಅವರ ಮೇಲೆ ಕಂಪ್ಲೇಂಟ್ ಹಾಕ್ತೇನೆ, ಕೇಸು ಹಾಕ್ತೇನೆ. ಪವಿತ್ರ ಸಾವು ರುದ್ರಮುನಿ ಅವರು ಏ ರೀತಿ ಇದೊಂದು ಇದ್ದ ಒಂದು CID ಅಧಿಕಾರಿ ಆಗಿದ್ದವರು ಈಗ ಅದನ್ನು ಎರಡೆರಡು ರೀತಿಯಲ್ಲಿ ಕೊಂಡೋಗಿ ಯಾವ ರೀತಿ ಮಾತಾಡೋ ಒಂದು ಮಾಧ್ಯಮಗಳಲ್ಲಿ ದಿಕ್ಕು ತಪ್ಪಿಸುವಾಗ ಇವರು ಬೇರೆ ಯಾವುದೋ ವಿಷಯದಲ್ಲಿ ಮಾತಾಡಿ ಸೌಜನ್ಯನ ವಿಷಯದಲ್ಲಿ ದಿಕ್ಕು ತಪ್ಪಿಸಿದ್ರೆ 100% ನಾನಂತೂ ಕುತ್ಕೊಳ್ಳುವುದಿಲ್ಲ. ನಾನು ಹೋರಾಟಕ್ಕೆ ಬಂದದ್ದು ಸೌಜನ್ಯ ನ್ಯಾಯಕ್ಕೋಸ್ಕರ. ಸೌಜನ್ಯ ನ್ಯಾಯಕ್ಕೋಸ್ಕರ ಎಲ್ಲಿವರೆಗೆ ನಾವು ಹೋರಾಟಲಿಕ್ಕೆ ರೆಡಿ ಇದ್ದೇವೆ. ಆದ್ರೆ ಮಾಧ್ಯಮಗಳಲ್ಲಿ ಈ ರೀತಿ ಮಾತಾಡುವಾಗ ದಯಮಾಡಿ ನಮ್ಮ ಹತ್ರನೂ ಮಾತಾಡಿಸಿ, ನೀವು ನಮ್ಮ ಹತ್ರ ಮಾತಾಡಿಸಿ, ಡಾಕ್ಯುಮೆಂಟ್ ಇಟ್ಟು.
ಬುರುಡೆ ಅಂದ್ರೆ ಈ ಪ್ರಕರಣವನ್ನ ತಂದು ಏನೋ ಒಂದು ಕಡೆ ಆ ಸೌಜನ್ಯ ಪ್ರಕರಣವನ್ನು ಕೂಡ ಮೂಲೆ ಗುಂಪು ಮಾಡಲಾಗ್ತಾ ಇದೆಯಾ ಅನ್ನೋ.
100ಕ್ಕೆ 100 ಸೌಜನ್ಯನ ಗುಂಪು ಮೂಲೆ ಗುಂಪು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. 13 ವರ್ಷದಿಂದ ಸೌಜನ್ಯ ಎದ್ದೆದ್ದು ಬರ್ತಾ ಇದ್ದಾಳೆ.
ಗಿಟಾರ್ ನೋಡಕ
ನನಗೊತ್ತಿಲ್ಲ, ಬುರುಡೆ ವಿಷಯದಲ್ಲಿ ನಾನು ಇಲ್ಲ, ನಾನು ಸೌಜನ್ಯ ಹೋರಾಟಗಾರ್ತಿಯಾಗಿ ಬಂದದ್ದು. ಈ ಬುರುಡೆ ವಿಷಯಕ್ಕೂ ಸೌಜನ್ಯನ ಕೇಸಿಗೂ ಸಂಬಂಧ ಇಲ್ಲ, ಸಂಬಂಧ ಇಲ್ಲ. ನಾನು ಮೊದಲೇ ಹೇಳಿದೆ, ನಾ ಬೈಟರ್, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ಸಂಬಂಧ ಇಲ್ಲ. ಒಂದು ವೇಳೆ ಅದು ಬುರುಡೆ ಒಂದು ವೇಳೆ ಟಿಸ್ಟು ಆಗಿ ಸೌಜನ್ಯಕ್ಕೆ ಸಾಕ್ಷಿಯಾಗಿ ನ್ಯಾಯ ಸಿಗ್ಲಿಕ್ಕೂ ಸಾಧ್ಯತೆ ಇರ್ಬೋದು ಮುಂದಿನ ದಿನಗಳಲ್ಲಿ ಇರ್ಬೋದು ಅಂತ. ನಾನು SIT ಅಧಿಕಾರಿ ಅಲ್ಲ, ನನಗೆ ಮಾಹಿತಿ ಇಲ್ಲ, ನಮಗೆ ಮಾಧ್ಯಮದಿಂದ ಕೇಳಿ ಬರುವುದು, ಬೇರೇನಿಲ್ಲ. ಹಾಗಾಗಿ ಇವನ ಮಾತು ಕೇಳುವಾಗ ನಮ್ಗೆ ಸೌಜನ್ಯ ಕೇಸ್ ನ್ಯಾಯ ಸಿಗ್ಬೋದು, ಬುರುಡೆಯಿಂದ ನನಗೆ ಅವಶ್ಯಕತೆ ಇಲ್ಲ. ಮತ್ತೆ ಸೌಜನ್ಯನ ಕೇಸಿಗೆ ಬುರುಡೆಗೆ ತಾಳೆ ಮಾಡಬೇಡಿ, ಸೌಜನ್ಯ ಕೇಸೇ ಬೇರೆ. ಸೌಜನ್ಯ ಕೇಸನ್ನು ಎಷ್ಟೋ ತೇಜೋವಧ ಮಾಡಿದ್ರೆ ಎದ್ದೆದ್ದು ಬರ್ತದೆ ಸೌಜನ್ಯ ಕೇಸ್, ಯಾರು ಏನು ಮಾಡಿದ್ರು. ಇದು ಸಹ ಈಗ ಎಲ್ಲ ಲಿಂಕ್ ಕೂಡ ಸೌಜನ್ಯ ಕೇಸ್ ಆಯ್ತಪ್ಪ. ಸೌಜನ್ಯನೆಲ್ಲ ಮಾತಾಡಿ, ನಮ್ಗೆ ಸೌಜನ್ಯನ ನೋಡುವಾಗ್ಲೇ ಕೆಲವರಿಗೆ ಭಯ, ಸೌಜನ್ಯನ ಫೋಟೋ ಹಾಕುವಾಗ ಭಯ, ಸೌಜನ್ಯನ ಮಾರ್ಗದಲ್ಲಿ ಸೌಜನ್ಯ ಅಂತ ಹೇಳುವಾಗ ಅದನ್ನು ಬಿಸಾಡ್ತಾರೆ. ಸೌಜನ್ಯನ ಮೇಲೆ ಅತ್ಯಾಚಾರ ಕೊಲೆ ಆಗದಿದ್ರೆ ಇಷ್ಟು ಹೆದರ್ತಾರೆ ಯಾಕೆ? ಫೇಸ್ ಮಾಡಿ ಮಾತಾಡಿ ಅಲ್ಲ, ಯಾಕೆ ಇಷ್ಟು ಹೆದರ್ತಾರೆ? ಒಂದು ಹೆಣ್ಣಿನ ಮೇಲೆ 13 ವರ್ಷದಿಂದ ಭಯ ಉಂಟು ಅಂತ ಹೇಳುವಾಗ ನಮ್ಗೆಲ್ಲ ಕೋರ್ಟಲ್ಲಿ ಹೋಗಿ ನಾವೆಲ್ಲ ಕಾನೂನಾತ್ಮಕವಾಗಿ ಬ್ಯಾಂಗ್ಳೂರಿಗೆ ಹೋಗ್ಬೇಕು, ನಮ್ಮ ಮೇಲೆ 10 ಕೋಟಿ 5 ಕೋಟಿ ಕೇಸ್ ಹಾಕಿ ಹಾಕ್ತಾರೆ ಹೇಳುವಾಗ ಸೌಜನ್ಯನ ಮೇಲೆ ಭಯ ಇಲ್ಲದ್ರೆ ಯಾಕೆ ಹಾಕ್ತಾರೆ? ಹಾಗಾಗಿ ಸೌಜನ್ಯಗೂ ಇದಕ್ಕೂ ಯಾರು ತಾಳೆ ಇದು ಮಾಡಬೇಡಿ, ಅದಕ್ಕೂ ಇದಕ್ಕೂ ಲಿಂಕ್ ಇಲ್ಲ. 100ಕ್ಕೆ 100 ಸೌಜನ್ಯಕ್ಕೆ ನ್ಯಾಯ ಸಿಗ್ತದೆ, ಅದಂತೂ ಸತ್ಯ, ಅದಂತೂ ಸತ್ಯ. ತಮ್ಮಲ್ಲಿ ನಾನು ಕಳಕಳಿಯ ವಿನಂತಿ, ಅಕ್ವಿಟಲ್ ಕಮಿಟಿಗೋಸ್ಕರ ಸಿದ್ದರಾಮಯ್ಯ ಹತ್ರ ಒತ್ತಡ ಹಾಕಿ 100% ಅವರನ್ನು ಮುಂದುವರಿತಾರೆ. ದಾಖಲೆಗಳು ಉಂಟು, ಆ ಅಧಿಕಾರಿಗಳನ್ನು ತನಿಖೆ ಮಾಡ್ಬೇಕಲ್ಲ, ಬಿಟ್ಟು ಬಿಡ್ಲಿಕ್ಕಿಲ್ಲಲ್ಲ. ಆದಮ್ಮ ಅವರು ಒಳ್ಳೆ ರಿಪೋರ್ಟ್ ಕೊಟ್ಟಿದ್ದಾರೆ. ಆ ರಿಪೋರ್ಟ್ ಅನ್ನು ತೀರಿಸಿಕೊಳ್ಳುವಾಗ ಒಬ್ಬ ಅಧಿಕಾರಿ ಕೂತು ಅಲ್ಲಿ ಮಾಧ್ಯಮದಲ್ಲಿ ಕೂತ್ಕೊಳ್ಳುವಾಗ ಆ ಮಾಧ್ಯಮದವರು ಪ್ರಶ್ನೆ ಕೇಳ್ತಾ ಇಲ್ಲ, ನಮ್ಮನ್ನು ಕರೀತಾ ಇಲ್ಲ. ಕಾದ್ರೆ 100% ನಾನು ರುದ್ರಮುನಿಯ ಮುಂದೆ ಕೂತ್ಕೊಳ್ತೇನೆ. ಮತ್ತೆ ಅವನು ಬೇಡ, ಯಾರು ಆ ಕಿರಿಕೀರ್ತಿಯನ್ನೆಲ್ಲ ನಾನು ಅದಕ್ಕೆ ಲೆಕ್ಕಕ್ಕೆ ತಗೊಳ್ಳೋದಿಲ್ಲ, ನನಗೆ ಅವಶ್ಯಕತೆ ಇಲ್ಲ. ಒಂದು ಅಧಿಕಾರಿ ಬಂದು ನನ್ನ ಮುಂದೆ ಕೂತ್ರೆ 100% ಚರ್ಚೆಗೆ ಕೂತ್ಕೊಳ್ಳುವಾಗ ಯಾರನ್ನ ಕೂತ್ಕೊಳ್ಳಿಸಿ ಪವಿತ್ರ ಸಾವು ಅಂತ ಹೇಳುವಾಗ ಆಸ್ ಎ ಮಾಧ್ಯಮ ಅಂತ ಬಿಟ್ಟು ತಾವೆಲ್ಲ ತಮ್ಮ ಮನೆಯಲ್ಲಿ ತಂಗಿ, ಹೆಂಡತಿ, ಅಮ್ಮ ಇದ್ದಾರೆ, ಪವಿತ್ರ ಸಾವು ಹೇಗೆ ಬರ್ತದೆ ಅಂತ ಒಂದು ಕ್ವಶನ್ ನನಗೆ. ಇದನ್ನು ಎತ್ತಿ ಅಂತ ಹೇಳುದು, ಅದಕ್ಕೆ ನಾನು ಉತ್ತರ ಕೊಡ್ತೇನೆ, ಅವರ ಮೇಲೆ ಕಂಪ್ಲೇಂಟ್ ಹಾಕ್ತೇನೆ, ಕೇಸು ಹಾಕ್ತೇನೆ. ಪವಿತ್ರ ಸಾವು ರುದ್ರಮುನಿ ಅವರು ಏ ರೀತಿ ಇದೊಂದು ಇದ್ದ ಒಂದು CID ಅಧಿಕಾರಿ ಆಗಿದ್ದವರು ಈಗ ಅದನ್ನು ಎರಡೆರಡು ರೀತಿಯಲ್ಲಿ ಕೊಂಡೋಗಿ ಯಾವ ರೀತಿ ಮಾತಾಡೋ ಒಂದು ಮಾಧ್ಯಮಗಳಲ್ಲಿ ದಿಕ್ಕು ತಪ್ಪಿಸುವಾಗ ಇವರು ಬೇರೆ ಯಾವುದೋ ವಿಷಯದಲ್ಲಿ ಮಾತಾಡಿ ಸೌಜನ್ಯನ ವಿಷಯದಲ್ಲಿ ದಿಕ್ಕು ತಪ್ಪಿಸಿದ್ರೆ 100% ನಾನಂತೂ ಕುತ್ಕೊಳ್ಳುವುದಿಲ್ಲ. ನಾನು ಹೋರಾಟಕ್ಕೆ ಬಂದದ್ದು ಸೌಜನ್ಯ ನ್ಯಾಯಕ್ಕೋಸ್ಕರ. ಸೌಜನ್ಯ ನ್ಯಾಯಕ್ಕೋಸ್ಕರ ಎಲ್ಲಿವರೆಗೆ ನಾವು ಹೋರಾಟಲಿಕ್ಕೆ ರೆಡಿ ಇದ್ದೇವೆ. ಆದ್ರೆ ಮಾಧ್ಯಮಗಳಲ್ಲಿ ಈ ರೀತಿ ಮಾತಾಡುವಾಗ ದಯಮಾಡಿ ನಮ್ಮ ಹತ್ರನೂ ಮಾತಾಡಿಸಿ, ನೀವು ನಮ್ಮ ಹತ್ರ ಮಾತಾಡಿಸಿ, ಡಾಕ್ಯುಮೆಂಟ್ ಇಟ್ಟು.
ಬುರುಡೆ ಪ್ರಕರಣ ಈ ಪ್ರಕರಣವನ್ನು ತಂದು ಏನೋ ಒಂದು ಕಡೆ ಆ ಸೌಜನ್ಯ ಪ್ರಕರಣವನ್ನು ಕೂಡ ಮೂಲೆ ಗುಂಪು ಮಾಡಲಾಗ್ತಾ ಇದೆ.
100ಕ್ಕೆ 100 ಸೌಜನ್ಯನ ಗುಂಪು ಮೂಲೆ ಗುಂಪು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. 13 ವರ್ಷದಿಂದ ಸೌಜನ್ಯ ಎದ್ದೆದ್ದು ಬರ್ತಾ ಇದ್ದಾಳೆ. ನನಗೆ ಗೊತ್ತಿಲ್ಲ, ಬುರುಡೆ ವಿಷಯದಲ್ಲಿ ನಾನು ಇಲ್ಲ, ನಾನು ಸೌಜನ್ಯ ಹೋರಾಟಗಾರ್ತಿಯಾಗಿ ಬಂದದ್ದು. ಈ ಬುರುಡೆ ವಿಷಯಕ್ಕೂ ಸೌಜನ್ಯನ ಕೇಸಿಗೂ ಸಂಬಂಧ ಇಲ್ಲ, ಸಂಬಂಧ ಇಲ್ಲ. ನಾನು ಮೊದಲೇ ಹೇಳಿದೆ, ನಾನು ಬೈಕ್ ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ಸಂಬಂಧ ಇಲ್ಲ. ಒಂದು ವೇಳೆ ಅದು ಬುರುಡೆ ಒಂದು ವೇಳೆ ಟ್ವಿಸ್ಟು ಆಗಿ ಸೌಜನ್ಯಕ್ಕೆ ಸಾಕ್ಷಿಯಾಗಿ ನ್ಯಾಯ ಸಿಗ್ಲಿಕ್ಕೂ ಸಾಧ್ಯತೆ ಇರ್ಬೋದು, ಮುಂದಿನ ದಿನಗಳಲ್ಲಿ ಇರ್ಬೋದು ಅಂತ. ನಾನು SIT ಅಧಿಕಾರಿ ಅಲ್ಲ, ನನಗೆ ಮಾಹಿತಿ ಇಲ್ಲ. ನಮಗೆ ಮಾಧ್ಯಮದಿಂದ ಕೇಳಿ ಬರುವುದು, ಬೇರೇನಿಲ್ಲ. ಹಾಗಾಗಿ ಇವನ ಮಾತು ಕೇಳುವಾಗ ನಮಗೆ ಸೌಜನ್ಯ ಕೇಸ್ ನ್ಯಾಯ ಸಿಗ್ಬೋದು, ಬುರುಡೆಯಿಂದ ನನಗೆ ಅವಶ್ಯಕತೆ ಇಲ್ಲ. ಮತ್ತೆ ಸೌಜನ್ಯನ ಕೇಸಿಗೂ ಬುರುಡೆಗೆ ತಾಳೆ ಮಾಡಬೇಡಿ, ಸೌಜನ್ಯ ಕೇಸೇ ಬೇರೆ. ಸೌಜನ್ಯ ಕೇಸನ್ನು ಎಷ್ಟೋ ತೇಜೋವಧೆ ಮಾಡಿದ್ರು ಎದ್ದೆದ್ದು ಬರ್ತದೆ ಸೌಜನ್ಯ ಕೇಸ್, ಯಾರು ಏನು ಮಾಡಿದ್ರು. ಇದು ಸಹ ಈಗ ಎಲ್ಲ ಲಿಂಕ್ ಕೂಡ ಸೌಜನ್ಯ ಕೇಸ್ ಆಯ್ತಪ್ಪ. ಸೌಜನ್ಯನೆಲ್ಲ ಮಾತಾಡಿ, ನಮಗೆ ಸೌಜನ್ಯನ ನೋಡುವಾಗಲೇ ಕೆಲವರಿಗೆ ಭಯ, ಸೌಜನ್ಯನ ಫೋಟೋ ಹಾಕುವಾಗ ಭಯ, ಸೌಜನ್ಯನ ಮಾರ್ಗದಲ್ಲಿ ಸೌಜನ್ಯ ಅಂತ ಹೇಳುವಾಗ ಅದನ್ನು ಬಿಸಾಡ್ತಾರೆ. ಸೌಜನ್ಯನ ಮೇಲೆ ಅತ್ಯಾಚಾರ ಕೊಲೆ ಆಗದಿದ್ರೆ ಇಷ್ಟು ಹೆದರ್ತಾರೆ ಯಾಕೆ? ಫೇಸ್ ಮಾಡಿ ಮಾತಾಡಿ ಅಲ್ಲ, ಯಾಕೆ ಇಷ್ಟು ಹೆದರ್ತಾರೆ? ಒಂದು ಹೆಣ್ಣಿನ ಮೇಲೆ 13 ವರ್ಷದಿಂದ ಭಯ ಉಂಟು ಅಂತ ಹೇಳುವಾಗ ನಮಗೆಲ್ಲ ಕೋರ್ಟಲ್ಲಿ ಹೋಗಿ ನಾವೆಲ್ಲ ಕಾನೂನಾತ್ಮಕವಾಗಿ ಬ್ಯಾಂಗ್ಳೂರಿಗೆ ಹೋಗ್ಬೇಕು, ನಮ್ಮ ಮೇಲೆ 10 ಕೋಟಿ 5 ಕೋಟಿ ಕೇಸ್ ಹಾಕಿ ಹಾಕ್ತಾರೆ ಹೇಳುವಾಗ ಸೌಜನ್ಯನ ಮೇಲೆ ಭಯ ಇಲ್ಲದ್ರೆ ಯಾಕೆ ಹಾಕ್ತಾರೆ? ಹಾಗಾಗಿ ಸೌಜನ್ಯದ ಇದಕ್ಕೂ ಯಾರು ತಾಳೆ ಇದು ಮಾಡಬೇಡಿ, ಅದಕ್ಕೂ ಇದಕ್ಕೂ ಲಿಂಕ್ ಇಲ್ಲ. 100ಕ್ಕೆ 100 ಸೌಜನ್ಯಕ್ಕೆ ನ್ಯಾಯ ಸಿಗ್ತದೆ, ಅದಂತೂ ಸತ್ಯ, ಅದಂತೂ ಸತ್ಯ. ತಮ್ಮಲ್ಲಿ ನಾನು ಕಳಕಳಿಯ ವಿನಂತಿ, ಅಕ್ವಿಟಲ್ ಕಮಿಟಿಗೋಸ್ಕರ ಸಿದ್ದರಾಮಯ್ಯ ಹತ್ರ ಒತ್ತಡ ಹಾಕಿ 100% ಅವರನ್ನು ಮುಂದುವರಿತಾರೆ. ದಾಖಲೆಗಳು ಉಂಟು, ಆ ಅಧಿಕಾರಿಗಳನ್ನು ತನಿಖೆ ಮಾಡಬೇಕಲ್ಲ, ಬಿಟ್ಟು ಬಿಡ್ಲಿಕ್ಕಿಲ್ಲಲ್ಲ. ಆದಮ್ಮ ಅವರು ಒಳ್ಳೆ ರಿಪೋರ್ಟ್ ಕೊಟ್ಟಿದ್ದಾರೆ. ಆ ರಿಪೋರ್ಟನ್ನು ತೀರಿಸಿಕೊಳ್ಳುವಾಗ ಒಬ್ಬ ಅಧಿಕಾರಿ ಕೂತು ಅಲ್ಲಿ ಮಾಧ್ಯಮದಲ್ಲಿ ಕೂತ್ಕೊಳ್ಳುವಾಗ ಆ ಮಾಧ್ಯಮದವರು ಪ್ರಶ್ನೆ ಕೇಳ್ತಾ ಇಲ್ಲ, ನಮ್ಮನ್ನು ಕರೀತಾ ಇಲ್ಲ. ಕಾದ್ರೆ 100% ನಾನು ರುದ್ರಮುನಿಯ ಮುಂದೆ ಕೂತ್ಕೊಳ್ತೇನೆ. ಮತ್ತೆ ಅವನು ಬೇಡ, ಯಾರು ಆ ಕಿರಿಕೀರ್ತಿಯನ್ನೆಲ್ಲ ನಾನು ಅದಕ್ಕೆ ಲೆಕ್ಕಕ್ಕೆ ತಗೊಳ್ಳೋದಿಲ್ಲ, ನನಗೆ ಅವಶ್ಯಕತೆ ಇಲ್ಲ. ಒಂದು ಅಧಿಕಾರಿ ಬಂದು ನನ್ನ ಮುಂದೆ ಕೂತ್ರೆ 100%.